ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನಾಲ್ಕನೇ ಕಂತಿನ ಒಂದು ಗೃಹಲಕ್ಷ್ಮಿ ಅಮೌಂಟ್ ಇವತ್ತು ಎಲ್ಲರಿಗೂ ಜಮಾ ಆಗಿದೆ. ನಮಗೂ ಕೂಡ ನಮ್ಮ ಅಮ್ಮವರಿಗೆ ಜಮಾ ಆಗಿದೆ. ಆ ಒಂದು ಲೈವ್ ಪ್ರೂಫನ್ನು ನಿಮಗೆ ತೋರಿಸ್ತೀನಿ. ಸೊ ಈ ಒಂದು ನಾಲ್ಕನೇ ಕಂತಿನ ಒಂದು ಗೃಹಲಕ್ಷ್ಮಿ ಅಮೌಂಟನ್ನು ಇವತ್ತು ಎಲ್ಲರಿಗೂ ಕೂಡ ಜಮಾವಣೆ ಮಾಡಲಾಗಿದೆ. ನಿಮಗೆ ಸ್ಟೇಟ್ಮೆಂಟ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಲೈವ್ ಪ್ರೂಫ್ ತೋರಿಸ್ಬೇಕಾಗುತ್ತೆ ಜಮಾ ಆಗಿರೋ ಬಗ್ಗೆ. ಸ್ನೇಹಿತರೆ, ನಮಗೆ 3 ತಿಂಗಳ ಒಂದು ಅಮೌಂಟನ್ನು ಒಂದೇ ಒಂದು ಕಂತೆಯಲ್ಲಿ ಹಾಕಿದ್ದಾರೆ ಸ್ನೇಹಿತರೆ. 3 ತಿಂಗಳ ಒಂದು ಬ್ಯಾಲೆನ್ಸ್ ಅಮೌಂಟನ್ನು ಇವತ್ತೇ ಹಾಕಿದ್ದಾರೆ. ಇವಾಗ ಏನು ನೋಡ್ತಾ ಇದ್ದೀರಾ, ಡೇಟನ್ನು ನೋಡ್ತಾ ಇದ್ದೀರಲ್ಲ, 20-12-2023 ನೋಡ್ತಾ ಇದ್ದೀರಾ. ಈ ಒಂದು ಟೈಮಿಗೆ ಹಾಕಿದ್ದಾರೆ. 12 ಗಂಟೆ 48 ನಿಮಿಷಕ್ಕೆ ಈ ಒಂದು ಅಮೌಂಟು ಬಂದಿದೆ. 20 ಡಿಸೆಂಬರ್ 2023 ಅಂತ ಕೊಟ್ಟಿದ್ದಾರೆ. ಅಮೌಂಟ್ ನೋಡಿ ಎಷ್ಟು ಬಂದಿದೆ ಸ್ನೇಹಿತರೆ. ECS credit ಅಂತ ಬಂದಿದೆ, ನೋಡ್ತಾ ಇದ್ದೀರಾ. ECS credit amount ನೋಡಿ 6,000 ರೂಪಾಯಿ ಬಂದಿದೆ, ನೋಡ್ತಾ ಇದ್ದೀರಾ. 3 ತಿಂಗಳ ಅಮೌಂಟ್ ಸ್ನೇಹಿತರೆ, ಇದು 3 ತಿಂಗಳ ಅಮೌಂಟು ಒಮ್ಮೆಲೆ ಹಾಕಿದ್ದಾರೆ ಸ್ನೇಹಿತರೆ. 3 ತಿಂಗಳಿಂದಾನೇ ಒಟ್ಟು ನಮಗೆ ಯಾವುದೇ ರೀತಿ ಗೃಹಲಕ್ಷ್ಮಿ ಅಮೌಂಟ್ ಬಂದಿರೋದಿಲ್ಲ. ಸೊ ಇವತ್ತು 3 ತಿಂಗಳ ಒಮ್ಮೆಲೆ ಅಮೌಂಟನ್ನು ಈ ಒಂದು 6,000 ರೂಪಾಯಿನ ಅಮೌಂಟನ್ನು ಹಾಕಿದ್ದಾರೆ ಸ್ನೇಹಿತರೆ. ಯಾಕೆಂದರೆ ಭಾಳಷ್ಟು ಜನ ವೇಟ್ ಮಾಡ್ತಾಯಿದ್ರು, ಯಾರಿಗೆಲ್ಲ ಒಂದು ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ ಅಂಥವ್ರು ಕೂಡ ಇವತ್ತು ಚೆಕ್ ಮಾಡ್ಕೋಬೋದು ನಿಮ್ಮ ಒಂದು ಅಕೌಂಟ್ನಲ್ಲಿ. ಕೆಲವರಿಗೆ ಮೆಸೇಜ್ ಬರುತ್ತೆ, ಇನ್ನು ಕೆಲವರಿಗೆ ಮೆಸೇಜ್ ಬಂದಿರೋದಿಲ್ಲ. ಸೊ ಡೈರೆಕ್ಟಾಗಿ ಹೋಗಿ ನೀವು ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡ್ಕೊಳ್ಳಿ, ಸ್ಟೇಟ್ಮೆಂಟಲ್ಲಿ ಗೊತ್ತಾಗುತ್ತೆ ಬ್ಯಾಲೆನ್ಸ್ ಚೆಕ್ ಮಾಡಿದರೆ ನಿಮಗೆ. ಮತ್ತು ಯಾರಿಗೆಲ್ಲ ಒಂದು 1ನೇ ಕಂತು, 2ನೇ ಕಂತು, 3ನೇ ಕಂತು ಅಮೌಂಟ್ ಯಾರಿಗೆ ಬಂದಿಲ್ಲ, ಇವತ್ತು ಕೂಡ ಮೂರು ಮೂರು ಕಂತು ಅಮೌಂಟು ಒಮ್ಮೆಲೆಗೆ ನಿಮಗೆ ಹಾಕಿದ್ದಾರೆ. ಸೊ ನೋಡ್ಕೊಳ್ಳಿ, 4ನೇ ಕಂತು ಕೂಡ ನಿಮಗೆ ಬಂದಿರುತ್ತೆ. ಆ 4 ಕಂತಿನ ಕೂಡ ನಿಮಗೆ ಪೆಂಡಿಂಗ್ ಇದ್ದರೆ 4 ಕಂತು ಕೂಡ ಒಂದೇ ಸಲಕ್ಕೆ ನಿಮಗೆ ಹಾಕಿರ್ತಾರೆ. ನೋಡ್ಕೊಳ್ಳಿ, ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡ್ಕೊಳ್ಳಿ. ನಮಗೂ ಕೂಡ ಈ ಒಂದು 3 ತಿಂಗಳ ಒಂದು ಅಮೌಂಟ್ ಕೂಡ ಬಂದಿದ್ದಿಲ್ಲ. ಈ 3 ತಿಂಗಳ ಒಂದು ಅಮೌಂಟನ್ನು ಒಂದೇ ಸಲವಾಗಿ ಈ ಒಂದು ಅಮೌಂಟನ್ನು ಹಾಕಿದ್ದಾರೆ ಸ್ನೇಹಿತರೆ. ಈ ಒಂದು ಅಮೌಂಟು ರಿಲೀಸ್ ಆಗಿರೋ ಬಗ್ಗೆ, ಜಮಾ ಆಗಿರೋ ಬಗ್ಗೆ ಸ್ಟೇಟಸ್ ಚೆಕ್ ಮಾಡೋಕೆ ಹೋದರೆ ಆನ್ಲೈನಲ್ಲಿ ತೋರಿಸೋದಿಲ್ಲ ಅದು. ಯಾಕಂದರೆ ಸ್ವಲ್ಪ ಅಪ್ಡೇಟ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ ಸೇವಾ ಸಿಂಧುನಲ್ಲಿ. ಅದು ನಿಮಗೆ ತೋರಿಸ್ತೀನಿ ಯಾವ ರೀತಿಯ ಒಂದು ಸ್ಟೇಟಸಲ್ಲಿ ತೋರಿಸುತ್ತೆ. 3-4 ಕಂತು ಜಮಾ ಆಗಿರೋ ಬಗ್ಗೆ ಅಲ್ಲಿ ಮಂತ್ ತೋರಿಸುತ್ತೆ, ಯಾವ ಮಂತಿಗೆ ನಿಮಗೆ ಜಮಾ ಆಗಿದೆ ಅಂತ ತೋರಿಸುತ್ತೆ. ಕೆಲವು ಡೇ ಇವತ್ತು ನೋಡಿ, ಇವತ್ತು ಜಮಾ ಆಗಿದೆ. ಈ ಒಂದು ಡೇಟನ್ನು ಇವತ್ತೇ ಚೆಕ್ ಮಾಡಿದ್ರೆ ಅಲ್ಲಿ ತೋರಿಸೋದಿಲ್ಲ. ಸೊ ಒಂದು 2-3 ದಿನ ಬಿಟ್ಟು ನೀವು ಚೆಕ್ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ ಸ್ಟೇಟಸನ್ನು ತೋರಿಸುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದಿಷ್ಟು ಈ ಒಂದು 4ನೇ ಕಂತಿನ ಗೃಹಲಕ್ಷ್ಮಿ ಅಮೌಂಟು ಜಮಾ ಆಗಿರೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನೀವು ಕೂಡ ಚೆಕ್ ಮಾಡ್ಕೊಳ್ಳಿ, ನಿಮಗೂ ಕೂಡ ಅಮೌಂಟ್ ಬಂದಿದೆಯಾ ಇಲ್ಲ ಅಂತ ನೋಡ್ಕೊಳ್ಳಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಮಾಹಿತಿ ಉಪಯುಕ್ತ ಆಗಿದೆ ಅಂತ ಅನ್ಕೊಂತೀನಿ ನಿಮಗೆ. ಇದೇ ಥರ ಇನ್ನೊಂದು ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thanks for the watching. ನಮಸ್ತೆ.